ದಯವಿಟ್ಟು ವೇದಿಕೆ ಮುಂಬಾದರು ಜನ ಜಬ್ಬಾಳ ಈಗ ನಾನು ಸಭೆಯನ್ನು ಪ್ರಾರಂಭಿಸೋದ್ ಮೊದಲು ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಹಿರಿಯರು ನಾಯಕರು ಹಿತೈಷಿಗಳು ಸ್ನೇಹಿತರುಗಳೆಲ್ಲ ಇದ್ದೀರಾ ನಿಮ್ಮೆಲ್ರಿಗೂ ಕೂಡ ನನ್ನ ತಲವಾಗಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ದಯವಿಟ್ಟಲ್ಲಿ ಮಾತಾಡಬೇಡಪ್ಪ ದಯವಿ ಫೋನ್ ಮಾಡಿ ಹಿಡಿದ್ರೆ ಫೈಲ್ ಫೋನ್ ಬಂದ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಸಭೆಯನ್ನು ಮಾಡಬೇಕು ಅಂತ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣ ಅವರು ನಮ್ಮೊಂದಿಗೆ ಚರ್ಚೆ ಮಾಡ್ತಾರೆ ಅವತ್ತು ದಿವಸ ನಾನು ಹೇಳಿದೆ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಎಲ್ಲ ಸೇರಿ ಒಂದು ಇನ್ನೂರು ಜನ ಆಗ್ತಾರೆ ಒಂದು ಮುನ್ನೂರು ಜನಕ್ಕೆ ಸನ್ಮಾನ ಮಾಡೋಣಪ್ಪ ಅಂತ ಹೇಳಿದ್ರು ಈ ಮುನ್ನೂರು ಜನಕ್ಕೆ ಸನ್ಮಾನ ಮಾಡ್ತೀವಿ ಅಂತೇಳಿ ನಾವು ಒಂದು ಐನೂರು ತಂದಿದ್ವು ಸಾಲಿಲ್ಲ ಬಹಳಷ್ಟು ಜನ ಬಿಸಿಲು ನಿಂತ್ಕೊಂಡಿದ್ದಾರೆ ಅವರಲ್ಲಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ ಯಾಕಂದ್ರೆ ನಾವು ಎಕ್ಸ್ಪೆಕ್ಟೆಡ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನ ಬಂದಿರೋದ್ರಿಂದ ನಿಜವಾಗ್ಲೂ ಮೃತ್ಪೂರ್ವವಾದಂತ ಸ್ವಾಗತ ಸುಸ್ವಾಗತವನ್ನು ನಿಮ್ಗೆ ಬಯಸ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿ ಇವತ್ತು ಅಪರವಾದಂತ ಭಾಷಣ ಮಾಡ್ತಾ ಇದ್ದ ಆ ಅಪರವಾದ ಭಾಷಣದಲ್ಲಿ ಮೂರು ಹೇಳದ ಏನಂದ್ರೆ ಪ್ರತಿ ವರ್ಷ ನಮ್ಮ ಹೆಣ್ಣು ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮ ಅಂದ್ರೆ ಮುಗಲ್ ಭಾಷೆ ಕಾಂಪಿಟೀಷನ್ ಇಟ್ಲಾವಿ ಸ್ಪೋರ್ಟ್ಸ್ ವಿಕ್ಲಾವಂತ ಆಮೇಲೆ ಈ ಹೆಣ್ಮಕ್ಕಳಿಗೆ ಏನು ಈ ವಿಶೇಷ ದಿನ ಇದೆಯೋ ಈ ದಿನದಂದು ಗೌರವ ಸೂಚಕವಾಗಿ ಅವರಿಗೆ ನಾವು ಏನು ತವರು ಮನೆಯವರು ಗಿಫ್ಟ್ ಕೊಡ್ತಾರೆ ಆ ರೀತಿ ಕಾಣಿಕೆ ಕೊಡೋಣ ಅಂತಂದು ಮುಂದನೇದು ಇನ್ನೊಂದು ಮನೋರಂಜನೆ ಕ್ರೀಡೆ ಕ್ರೀಡೆ ಕ್ರೀಡೆಗಳು ಕೂಡ ಏರ್ಪಡಿಸ್ತೀವಿ ಹೆಣ್ಮಕ್ಳು ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಮ್ಮ ಎಲ್ಲ ಮುಂದಿನ ದಿನಗಳಲ್ಲಿ ಆದ್ರೆ ಈ ಸಲ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಆಗಿರೋದಕ್ಕೆ ಇಲ್ಲಿ ಸೇರಿರ್ತಕ್ಕಂತ ಪ್ರತಿಯೊಬ್ಬರು ಹೆಸರಿಟ್ಟು ಹೇಳಕ್ ಆಗದೆ ಇದ್ರೂ ಕೂಡ ನಾವು ಮನಸ್ಪೂರ್ಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅದೇ ರೀತಿಯಾಗಿ ಇಲ್ಲಿ ಹೆಣ್ಮಕ್ಳು ಮಕ್ಕಳು ಕೂಡ ನಮ್ಮ ಆಧಾರಾಯಣ ಅವರ ಧರ್ಮಪಟ್ಟಿಯಿಂದ ಹಿಡಿದು ರತ್ನಮ್ಮ ಅವರು ಬಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ಎಲ್ಲರಿಗೂ ಓದಿಸ್ತಾ ನಾನು ತಮ್ಮಲ್ಲಿ ನನ್ನ ಮನವಿ ಅಪೀಲ್ ಅನ್ನೊಂದು ಮಾಡಬೇಕು ಏನು ಅಂತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಸರ್ಕಾರ ಬರಕ ಬದಲು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐದು ಗ್ಯಾರಂಟಿಗಳು ಕೊಟ್ಟಾಗ ಏನವರು ಗ್ಯಾರಂಟಿಗಳು ಕೊಟ್ಟಿದ್ದು ಅಂದ್ರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅದನ್ನ ಬಹಳಷ್ಟು ಟೀಕೆ ಟಿಪ್ಪು ಮಾಡಿದ್ರು ಕೇಂದ್ರ ಸರ್ಕಾರದವರೆಲ್ಲ ಸರ್ಕಾರ ದಿವಾಳಿ ಆಗತ್ತೆ ಅಂದರು ಇವತ್ತೇನಾಗಿದೆ ಅವರು ಕೂಡ ಬೇರೆ ಪ್ರೋಗ್ರಾಮ್ ಅನ್ನು ಮಾಡಕ್ ಹೋಗಿದ್ದಾರೆ ನಮ್ಮನ್ನು ನೋಡಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಬೇರೆ ಪಕ್ಷದವರು ಟೀಕೆ ಮಾಡಿದಾಗ ಇವಾಗ ಟೀಕೆ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾಕೆ ಕೊಡ್ಬೇಕು ಏನು ಅಂತ ಅವ್ರಿಗೆ ನೇರವಾಗಿ ವಿರೋಧ ಪಕ್ಷದವ್ರಿಗೆ ಹೇಳ್ತೀವಿ ಹೆಣ್ಣು ಮಕ್ಕಳಿಗೆ ಈ ಸೌಲಭ್ಯ ಕೊಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ ಇಷ್ಟ ಇದೆಯಿದ್ರೆ ನಮ್ಮ ಜೊತೆ ಕೈ ತೋರಿಸಿ ಇಷ್ಟ ಇಲ್ಲ ಅನ್ನೋಂಗಿದ್ರೆ ಆ ಹೆಣ್ಣು ಮಕ್ಕಳಿಗೆ ಶಾಪ ನಿಮ್ಗೆ ತಟ್ಟುತ್ತೆ ಈಗ ನನ್ನ ಅಕ್ಕ ತಂಗಿಯರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಎರಡು ಸಾವಿರ ರೂಪಾಯಿ ಅವ್ರಿಗೂ ಬರ್ತಾ ಇದೆಯಾ ದಯವಿಟ್ಟು ಎರಡ್ ಬರ್ತಾ ಇದರಲ್ವಾಮ್ಮ ಬರಲ್ವಾ ಕೈ ಹೇಗ ಯಾಕಂತಂದ್ರೆ ನಿಮ್ಮ ಶಕ್ತಿನೇ ಇವತ್ತು ಸರ್ಕಾರ ನಡೆಸೋದು ಅದರಿಂದ ಎರಡ್ ಸಾವಿರ ರೂಪಾಯಿ ಯಾರು ಬರಲ್ವೋ ಇಲ್ಲಿ ನಾವು ಕಚೇರಿ ಮಾಡಿದ್ದೀವಿ ಕಚೇರಿಯಲ್ಲಿ ಒಂದು ಟೈಪ್ ರೈಟಿಂಗ್ ಮಿಸ್ಟಿಟ್ ಇದು ಕಂಪ್ಯೂಟರ್ ಮಿಶ್ರಿ ಒಬ್ಬ ಹುಡುಗನ ಇಟ್ಕೊಂಡಿರ್ತೀವಿ ಯಾರಿಗಾದ್ರೂ ಎರಡ್ ಸಾವಿರ ರೂಪಾಯಿ ಬರಲಿಲ್ಲ ಅಂತಾಗ್ಲಿ ಅಕ್ಕಿ ಬರಲಿಲ್ಲ ಅಂತಾಗ್ಲಿ ಬಸ್ ಗಳನ್ನು ಫ್ರೀ ಆಗಿ ಕೊಡ್ತಿಲ್ಲ ಎಂತಾಗ್ಲಿ ಬಂದ್ರೆ ನಿಮಗೆ ಸೌಲಭ್ಯ ಕಳಿಸ್ಕೊಡೋದಕ್ಕೆ ನಾವು ಬದಲಾಗಿರ್ತೀವಿ ಕಾಂಗ್ರೆಸ್ ಪಕ್ಷ ಬದಲಾಗಿರುತ್ತೆ ಈಗ ನಾನು ಇನ್ನೊಂದು ಮನವಿ ಏನ್ ಮಾಡಬೇಕು ಅಂತಂದ್ರೆ ಇವತ್ತು ಶಿವರಾತ್ರಿ ಹಬ್ಬ ಬಹಳಷ್ಟು ಕಡೆ ಹೆಣ್ಣು ಮಕ್ಕಳು ನಮ್ಗೆ ಹಬ್ಬ ಇದೆ ಬರಕ್ ಆಗಲ್ಲ ಇನ್ನೊಂದು ಮಾಡಿ ಅಂದ್ರು ಆದ್ರೆ ಈ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಕಾರ್ಯಕ್ರಮ ಬಂದಿರೋದು ಇವತ್ತೆ ಅದರಿಂದ ಆವತ್ತು ದಿವಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಮಾಡಿದ್ರು ಅದು ಕೆಲವರಿಗೆ ಅಸೋಗ್ಯದಿಂದ ಬರದೇ ಇರ್ತಕ್ಕಂಥವ್ರಿಗೂ ಕೂಡ ನಾನು ಅವರನ್ನು ಕ್ಷಮೆ ಕೇಳ್ತಾ ಬಂದಿರ್ತಕ್ಕಂಥವ್ರು ಸ್ವಲ್ಪ ನಿಮಗೆ ತಡ ಆಗಿರ್ಬೋದು ದಯವಿಟ್ಟು ಇನ್ನೊಂದು ಐದೇ ನಿಮಿಷದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೀವಿ ನೀವು ಏನೇನು ಕೂತ್ಕೊಂಡಿದ್ದೀರೋ ಯಾರೋ ಸೀಟ್ಗಳಿಂದ ಹೋಗಬಾರ್ದು ಯಾಕಂದ್ರೆ ನೀವು ಗಿಫ್ಟ್ ಕೊಡುವುದನ್ನ ಎಲ್ರಿಗೂ ಕೊಟ್ಟಾದ ಮೇಲೆನೆ ಹೇಳಬೇಕು ಆಮೇಲೆ ಗಂಧಿಸ್ ಆಗಲ್ಲ ಯಾರು ಇದ್ದೀರೋ ದಯವಿಟ್ಟು ಈಗ ಹಿಂದ್ಗಡೆ ಬಂದ್ಬಿಡ್ಬೇಕು ಯಾಕಂದ್ರೆ ಅಲ್ಲಿ ಗಿಫ್ಟ್ ಕೊಡಕ್ಕೆ ಬರುವಾಗ ನೀವು ನಿಂತ್ಕೊಂಡಿದ್ರೆ ದಯವಿಟ್ಟು ನನ್ನ ಅಣ್ಣ ತಮ್ಮ ನಿಮ್ಗೆ ಜೇರ್ಲಿಲ್ಲ ನಿಮ್ಮ ಬೇಜಾರ ಇರ್ಬೋದು ಕ್ಷಮೆ ಕೇಳ್ತೀವಿ ಹೆಗಡೋಣ ಸಮಾಜ ಸೇವೆಯಲ್ಲಿ ನಮ್ಮ ಪತ್ತೂರು ಅವರು ತೊಡಗಿಸ್ಕೊಂಡು ಹೆಣ್ಣು ಮಕ್ಕಳ ಮತ್ತು ಹಳ್ಳಿಗಾರನ ಜನರಲ್ಲಿ ಪ್ರತಿಯೊಬ್ಬರ ಮನಸ್ಸನ್ನು ಚಿರಸ್ಥಾಯವಾಗಿ ಸ್ಥಾನ ಸಂಪಾದನೆ ಮಾಡಿಕೊಂಡಿದ್ರು ಅವರಿಗೆ ರಾಜಕೀಯವಾಗಿ ಇಲ್ಲಿ ಅವಕಾಶ ಆಗಿಲ್ಲ ಅದಕ್ಕೆ ಕೋಲಾರಲ್ಲಿ ಅವಕಾಶ ಸಿಕ್ಕಿ ಅಲ್ಲಿ ಕೋಲಾರನ ಜನತೆ ಅಭೂತಪೂರ್ವವಾದಂತಹ ವಿಜಯವನ್ನು ನಮ್ಮ ಕೊತ್ತೂರು ಮಂಜುನಾಥವರು ಕಲ್ಸ್ಕೊಂಡಿದ್ದಾರೆ ಅವರ ಕೋಲಾರ ಜನತೆಗೆ ನಮ್ಮೆಲ್ಲ ಸಾಹಕಿನ ಪರವಾಗಿ ಕೂಡ ನಾವು ಅವರಿಗೆ ಹೇಳೋಕೆ ಪಡ್ತೀವಿ ಅದ್ರ ಜೊತೆಗೆ ನಾವು ಚುನಾವಣೆ ಏನು ಸ್ಟಾರ್ಟ್ ಆಯ್ತೋ ಆವತ್ತೇ ಬಿಫಾರನ್ನು ಬಂದು ನಮ್ಮ ಆದಿನಾರಾಯಣ ಅವರು ಆವತ್ತೇ ಬಂದಿದ್ದು ಬಂದು ಬಿಫಾರ್ ಹಾಕಿ ಯಾವುದೇ ಗ್ರಾಮಕ್ಕೆ ಹೋಗೋಕೆ ಪ್ರತಿ ಹೋಟೆಲ್ ಮೀಟ್ ಮಾಡೋಕೆ ಆದರೂ ಆದ್ರೂ ಕೂಡ ಈ ತಾಲೂಕಿನ ಜನತೆ ಎಷ್ಟು ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಸುಮಾರು ಎಪ್ಪತ್ತು ಸಾವಿರ ಹೋಟೆಲ್ನಾಗಿದ್ದಿರಲ್ಲ ಅವರು ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ರಾಜ್ಯ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ನಿಜವಾಗ್ಲೂ ಇದು ಬಹಳ ದೊಡ್ಡ ಕಾರ್ಯ ಯಾಕಂತಂದ್ರೆ ಈ ಹಿಂದೆ ಎಂಎಲ್ ಎಲ್ಲಾಗಿರ್ತಕ್ಕಂಥವರೆಲ್ಲ ಐವತ್ ಸಾವಿರದ ಹೊರಗಡೆ ಎಂಎಲ್ ಎಲ್ಲಾಗಿದ್ರು ಆದರೆ ಇವತ್ತು ಎಪ್ಪತ್ತು ಸಾವಿರ ಓಟನ್ನು ಕೊಟ್ಟರಲ್ಲ ಆ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಸಿರು ನಮ್ಮ ಸರ್ ಸಂಸ್ಥೆ ಪಡ್ತೀನಿ ಆಮೇಲೆ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಏನಾದರೂ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಬಿಜೆಪಿ ಪಕ್ಷ ಏನಾದರೂ ಇಲ್ಲಿ ಪೂರ್ತಿ ಬಂದರೆ ನಮ್ಮ ಸರ್ಕಾರ ಕೂಡ ಇಲ್ಲಿ ಇಡಲ್ಲ ಯಾಕಂದ್ರೆ ಅವರು ಈ ಅಧಿಕಾರಿಗೆ ತುಳಿಯೋದು ಬಹಳ ಈ ಆಪರೇಷನ್ ಅಂತೆಲ್ಲ ಮಾಡಿ ಸರ್ಕಾರ ಉಳಿಸ್ತಾ ಇದ್ದಾರೆ ಈ ಹಿಮಾಚಲ ಪ್ರದೇಶದಲ್ಲಿ ಕೂಡ ಈ ಕೆಲಸ ಮಾಡಿದ್ರು ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆಯೋ ಅವು ಮುಂದುವರ್ಸ್ಕೊಂಡು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಅಂತಂದ್ರೆ ನಮ್ಮ ಸ್ತ್ರೀ ಶಕ್ತಿ ನೀವು ಏನು ಶಕ್ತಿ ಇದ್ದೀರೋ ನಮ್ಮ ತಾಯಂದರು ಅಕ್ಕ ತಂಗಿಯರು ಅವ್ರು ನೀವು ನಿಮ್ಮ ಪ್ರವೇಶವಾದಂತಹ ನಿಮ್ಮ ಘನವಾದಂತಹ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿಕೊಟ್ಟಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅದೇ ರೀತಿಯಾಗಿ ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸುವ ಸಲುವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಸದಸ್ಯರನ್ನ ಡೆಲ್ಲಿ ಕಲಿಸುವಂತಹ ಕೆಲಸ ಕೂಡ ಆಗಬೇಕಾಗಿದೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಒಂದು ಹತ್ತು ಹದಿನೈದು ದಿವಸದಲ್ಲೇ ಪ್ರಾರಂಭ ಮಾಡಬೇಕಾಗಿದ್ದೀವಿ ಆ ಕಚೇರಿ ಮಾಡೋದಲ್ಲದೆ ಮುರ್ಬಾರ್ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಿವೇಶನ ಬಸ್ ಇದೆ ಖಾಲಿ ಜಾಗ ಆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟುವುದಕ್ಕೆ ನಿವೇಶಕ್ಕೆ ಪಾಯ ಆಗೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರನ್ನು ಕರೆದು ಅವ್ರ ಕೈಯಲ್ಲೇ ಭೂಮಿ ಪೂಜೆ ಮಾಡಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ನೀವು ಹೆಣ್ಣು ಮಕ್ಕಳು ಕೂಡ ಅವತ್ತೆಲ್ಲರೂ ಕರೆದು ನಿಮ್ಗೆ ಒಂದು ಕೆಲಸ ಕೂಡ ಮಾಡ್ತೀವಿ ನಾವೆಲ್ಲರೂ ಕೂಡ ಬರಬೇಕಾಗತ್ತೆ ನಾನು ಈಗ ತಮ್ಮಲ್ಲೆಲ್ಲ ನನ್ನ ವಿನಪೂರ್ವಾದಂತಹ ಮನವಿ ಅಂತಂದ್ರೆ ನಿಮ್ಮ ಆಶೀರ್ವಾದ ಇವತ್ತು ಏನು ತವ್ರ ಮನೆಯವರು ಸೀರೆ ಕೊಟ್ಟು ಉಡುಗೊರೆ ಕೊಟ್ಟು ಬಳೆ ಕುಂಕುಮ ಎಲ್ಲಾ ಕೊಟ್ಟು ಕಳಿಸ್ಕೊಡ್ತಾ ಇದ್ರು ಅದೇ ರೀತಿಯಾಗಿ ನಮ್ಮ ನಮ್ಮ ಆದಿನಾರಾಯಣ ಕೊಡ್ತಾ ಇದ್ದಾರೆ ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಿಮ್ಮ ಆಶೀರ್ವಾದ ಅದನ್ನು ಕೊಟ್ಟು ಮುಂದಿನ ದಿನದಲ್ಲಿ ಈ ತಾಲೂಕಲ್ಲಿ ಅದನ್ನ ಶಾಸಕರು ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ